ಕತ್ತು ಅಂಬಡೆಲೆ. This is ಅಂಬಡೆ.
ಅಂಬಡೆ.
ಹಾಂ, ಅಂಬಡೆ. ಅಂಚ ಮಲ್ಪೊಡ್ಚಿ ತಿತ್ತು. ಏನಮ್ಮ? ಪೆಜ್ಜೆಕಾಯಿ. ಹಾಂ, ಪೆಜ್ಜೆಕಾಯಿ ತೂತೇನ್ ತಿಂತೆಲ್ಲ. ಹಾಯ್ ಮತ್ತಿರೇಕ್ಲಾ ಹಾಯ್ ಪಂದಿನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಚೆನ್ನ ಚಾನಲ್ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಡ್ಡ ಸಬ್ಸ್ಕ್ರೈಬ್ಲ ಮಲ್ಪೆ, ಚುಂಚಿ ಲೈಕ್ಲ ಮಲ್ಪ್ಲೆ, ಕಾಮೆಂಟ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ವಿಡಿಯೋ ಕಂಟಿನ್ಯೂ ತದ್ದು ಸಪೋರ್ಟ್ಲ ಮಲ್ಪ್ಲೆ. ಸುಮಾರು ದಿನೋಡು ಬರ್ಸ ಬತ್ತನತೆ ಇನಿ ಒಂತೆ ದೆ ಇನಿ ಇತ್ತೆ ಕೋಡೆರ್ ದಿಂಚ ಒಂತೆ ದೆಂಬು ಕಾಯೊಂದುಂಡು. ಚ ಇನಿ ದೆಂಬಾಯಿನೆಟ್ ಹಸ್ರದ್ದು vlog ಸ್ಟಾರ್ಟ್ ಮಲ್ತೆ ಎಂಕುಲು ಮೊನ್ನೆ ಬರ್ಸದ vlog ಅತ. ಇನಿ ಇತ್ತೆ ಎಂಕಲ ದೆಂಬುದ vlog. ಇನಿ ಎಂಚ ಬರ್ಸ ದೆಂಬು ಚೇಂಜ್ ಆತನ ಅಂಚ ಎಂಕಲ ನಮ್ಮ ಜನಕುಲ್ಲ ಚೇಂಜ್ ಆತಿರಿ. ಏರುಲ್ಲೇರು ಎನ್ನೊಟ್ಟುಂದು ತೂಲೆ ಇತ್ತೆ ವಿಡಿಯೋನ್ ಕಂಟಿನ್ಯೂ ತೂಲೆ ಎನ್ನೊಟ್ಟು ಕುಡೊಂಜಿ ಎನ್ನ ಏಪಲ ವಿಡಿಯೋಗು ಜಾಸ್ತಿ ಬರೊಂದಿತ್ತೆ ನಿಕಲೆ ಗೊತ್ತುನ್ನತೆ ನಿಗುಲು ತೂದಿಪ್ಪರ್ Hridvi ನ ರಿದ್ದು ಇಂಚಿ ತುಲೆ ಹಾಯ್ ಮಲ್ಪ್ಲೆ. ಮಸ್ತ್ ದಿನಡ್ ಬೊಕ ಮರಣಿ ವರ ರಿದು vlog ಬೈದಲು. ಅಂಡ ಇನಿ ಇತ್ತೆ ಕೂಡ ನನ್ನ ಶಾಲೆ ಸ್ಟಾರ್ಟ್ ಆಪುಂಡು ರಿದ್ದುಗು. ಅಂಚೆ ಎಂಕುಲು ಒಂಚೂರು ತೋಡ್ದ ಹಾಂ, ನೈನ್ ದಿನ.
ನೈನ್ ದಿನ.
ಹಾಂ, ನೈನಿಗೆ ಒಂದು ಎಲ್ಲ ಶಾಲೆ ಸ್ಟಾರ್ಟ್. ಚೆಂಕುಲು ಇಂಚಿ ಬತ್ತಿನ ಒಂಚೂರು ದ ಇತ್ತೆ ಮಾತ್ರ ಬರ್ಸ ಬರ್ಪುಣ ಅಂದ್ ಮೋಡ ಆತನ್ ಮಸ್ತ್. ಅಂಚಿಡ್ತುಲ ಕಪ್ಪಾತಿನ ಬರ್ಸ ಬರ್ಪುಣ ಅಂದಿತ್ತೆ. ಅಲೆಗಿಲ್ಲ ಅಂಚೆನೆ ಮಸ್ತ್ ತೋಡುಗು ಪೋದು ಮೀನು ಪತ್ತುನ ಗಿರ. ನಿಗುಲು ದುಂಬುದ ವ್ಲಾಗ್ಡ್ಲ ತೂದಿಪ್ಪಾರ. ಅಂಚೆ ಎಕ್ಕಡ್ ಮಧ್ಯಾಹ್ನ ಬೈದಿನಲ್ಲಿ ಸ್ಟಾರ್ಟ್ ಆಗ್ತುಂಡು. ಪೋಯಿ ಮಾಮಿ ನಮ್ಮ ಮೀನು ಪತ್ತುಗ ಮೀನು ಪತ್ತುಗ. ಇತ್ತೆ ಮೀನು ಆತುಜಿ ತೋಡುಡು. ಅಂಚಾದ್ ಮೀನು ಪತ್ತರ ಆಪುಜಿ. ಆಂಡ ತೋಡು ಮುಟ್ಟಲ್ಲಿ ತಂಪುಪ್ಪೆಂದು ಬತ್ತೀನಿ. ಇತ್ತೆ ತೋಡುಡು ಕ್ಲೀನ್ ನೀರುಂಡು, ಮರಣದ ಲೆಕ್ಕ ಮಸ್ತ್ ಶೋಕದ ನೀರುಂಡು. ಹಾಂ, ನಮ್ಮ ಬೊಯ್ದ ಅವೇ ಪನ್ನಿ ಯಾನ್ ನಮ್ಮ ಬೊಯ್ದತೆ ಐಕೆ ಪನ್ನಿ. ನಮಕ್ ತೋಡು ಮಸ್ತ್ ಮುಟ್ಟುಂಡು. ಅವು ನಮ್ಮ ಇಲ್ಲ ಒಂದು ತೋಡು ಜಾಸ್ತಿ ದೂರ ಇಜ್ಜಿ. ಅಂಚದ್ ನಮ್ಮ ಇದಾಗಲ್ಲ ತೋಡುಗ್ ಬರ್ಪಿ. ಇತ್ತೆ ಬರ್ಸ ಬರೊಡ್ಡಿಲ್ಲ ಪೂಡವೆ ಯಾನ್ ದೆಂಬು ಕಾಯಿಂಡ್ ಬಂಡೆ ಏತ್ ಪಕ್ಕ ಮೋಡ ತುಂತುಲಿ ಪುಯ್. ಹ್ಞೂ
ಮೀನು
ಪಿಜಿನ್ ಚಿನ್ನ ತೆನ್ನ ಕಾರ್ಗ್ ಮಸ್ತ್ ಪಿಜಿನ್ ಪತ್ತಿ ನೀರು ದೀಕ ಕಾರ್. ಏನ ತೋಜು ನೀರಾಗ ಏನ ಪನ್ನೀರು?
ಮೀನು ತೋಚುಂಡು.
ಮೀನು ಇಜ್ಜಮ್ಮ, ಮೀನು ಇತ್ತೆ ಆತುಜಿ. ನೀರು ತುಲೆ ಮಸ್ತ್ ಶೋಕು ಕ್ಲೀನ್ ನೀರುಂಟು.
ನೀರುಂಡು.
ಹ್ಞೂ ಅರ್ಕಂಜಿ ನೀರು ಅಂಚ ಉಂಡದ ಒಂದು ಅರ್ಕಂಜಿ ನೀರು ಪೆತ್ತ ದೀಪಿನ.
ಕೋಲ್ಡ್ ನೀರು ಏನನ್ ಚಟ್ನಿ ಮಲ್ಪೊಡ್ಚಿ, ಎಂಕ್ ಚಳಿ ಆಪುಂಡು, ಏನನ್ ಚಂಡಿ ಮಲ್ಪೊಡ್ಚಿ. ಪೊಯ್ ಇಲ್ಲ ಪೊಯ್ ಇತ್ತೆ ಬರ್ಸಾರ್ಪುಣಮ್ಮ. ಯಾನ್ ಅಂಚೆ ತೂತಿನಿ ಇಜ್ಜತೆ ತುಲೆ ಗೈಸ್ ಮೋಡ ಆತೀನಿ. ಮೂಲು ಬಾರಿ ಲಾಯ್ಕ್ ಕಾಂಡೆಡ್ ದಿಂಚ ಎಡ್ಡೆ ದೆಂಬಿತ್ತನು ಮಾತ್ರ ಇತ್ತೆ ಮಸ್ತ್ ಮೋಡಾಂಡು. ಬರ್ಸ ಬರ್ಪಿನ ಒಂಜಿ ನೈಂಟಿ ನೈನ್ ಪರ್ಸೆಂಟ್ ತೋಜುಂಡು.
icecream ಸ್ಟಾಲ್ ಅಯ್ಯೋ ಹುಚ್ಚು.
ಎಂಕಲ್ icecream ಸ್ಟಾಲ್ ಉಂಡು.
ಅಯ್ಯೋ ನಮ್ಮ ಫ್ರಿಜ್ ಓಪನ್ ಇರು.
ಓ ಫ್ರಿಜ್ ಓಪನ್ ದಿತ್ತರಿಗೆ ಎಂಕುಲು ಯಾನ್ಲ ರಿದ್ದುಲು ಅಂತೆ ಗೊಬ್ಬಿನಿ ರಿದ್ದುಗ್ಲ ಗೊಬ್ಬರ ಇರ್ಲ ಜನ ಇಜ್ಜತೆ ಅಂಚ ಅದು ರಿದ್ದುಗ್ಲ ಬೇಜಾರಾಪುಂಡು ಅಂಚ ಎಂಕಲ ಬೇಜಾರಾಪುಂಡು. ಎಂಕುಲು ಇರುವೆರ್ ಒಟ್ಟಾದ್ ಒಂಜಿ icecream ಸ್ಟಾಲ್ ಮಲ್ತೆ, icecream ಪಾರ್ಲರ್ ಎಂಕಲ್ನ. ಐಕ್ ಕಸ್ಟಮರ್ ಪೂರ ಬರೊಂದಿತ್ತೆರ್, ಎಂಕುಲು ಇಂಚಿ ಬತ್ತೀನಿ. ಅಂಚ ಇತ್ತೆ ಬರ್ಸ ಬರ್ಪುಂಡು ತುಲ ಹಿಡ್ಕೊಂದು icecream ಮಾರುವ ಬರ್ಸೋಗು. ಆವತ್ತೆ icecream ಮಾರ್ಗತಿ ನಮ್ಮ ಬರ್ಸ ಬನ್ನಾಗ.
ಅತ್ತ ನಮ್ಮ ಟೆಂಟ್ ಲೈಫ್
ಹ್ಞೂ ಹಾಂ ಬೆಲೆ ಒಡೆ ಪೋಯರೆ. ಹಾಂ ಟೆಂಟ್ ತುಲೈ ಪೋಂದುಲ್ಲ ಯಾನ್ಲ ರಿದ್ದುಲ ಟೆಂಟ್ ತುಲೈ ಪೋಂದುಲ್ಲ. ಅಲ್ಲೇ ನವಿಲ್ ಮುರೇಡ್ನಕೇನುಂಡ. ಅಯ್ಯೋ ತಬುರ್ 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 ರೂಪಿ ಜಿನ್ನು ಕೆಲವು ಚುಚ್ಚಿ ನಮ್ಮ. ಹ್ಞೂ ಕಾಲೇಜ್ ತುಲೆಂಕಲ ಚಿನ್ನು ಓಲೌಲು ಏನ ಪಜಿರ್ ತಿನ್ನೊಂದಿಲ್ಲ, ಏನ ತಿಂತಿ ಬಂಜಿವೇನ ಅಂಡ ನಾ ಇಲ್ಲಿ ಪಜಿರ್ ತಿನ್ಪಗೆ ಅಂಚ ಅವಲು ಬಂಜಿವೇನ ಅಪ್ಪುಣದಾನೆ. ನಿಗ್ಲೆ ನಂಬಡೆ ತೋಜಾವೆ
ಅಂಬಡೆ
ಅಂಬಡೆ ಮಗ ಕುಕ್ಕತ್ತು ಅಂಬಡೆ ಅಲೆ this is ಅಂಬಡೆ.
ಓಕೆ ಇಲ್ಲ ಗಾಯ್ಸ್ ಅಂಬಡೆ ಮೈ ಮೈ
ಹಾ ಅಂಬಡೆ ಅಂಚ ಮಲ್ಪೊಡ್ಚಿ ತಿರ್ತು ಬೂರು ನಮಗ್ ಬೋಡತ್ತೆ ಬೊಕ ಬೆಂಡೆಗ್. ಅಂಚ ನಮ್ಮ ಬೈಲ್ ಪೂರ ದಾದೆರಿನಿ ಅವಾಜ್ ಕೇನುಂಡೆ ನಿಕಲ ಅವು ಮಷಿನ್ದ ಅವಾಜ್ ಬೈಲ್ ಪೂರ ದತ್ತದ ನನ್ನ ಬೆನ್ನಿ ಸ್ಟಾರ್ಟ್ ಆಪುಂಡು.
ನನ್ನ ಕೂಡ vlog ಮಲ್ಪಲ ವೈಚದೆ ಕಷ್ಟಪುರ ಬಂದಾಗ ಅಲ್ಪ ಮೋಡಪುರ
ಆ ಆವು ಆವು ಬರ್ಸವನ್ನ ಮಲ್ಪುಗ ಇರಕ್ ಶಾಲೆ ಸ್ಟಾರ್ಟ್ ಆತು ಜಿಡ ಮಲ್ಪುಗ ಪುಯ್ ಓಕೆನಾ?
ತಾಳೆ
ಹಾಂ ಅಲ್ಲೇ ದೊಡ್ಡ ಓಲ್ ಅವಲುಲ್ಲರಿತ್ತೆ ಓಲ್ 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 ದೊಡ್ಡ ಅರ್ ಓಕೆನಾ ದೂರ ಪೋತಾರ ನಿಗುಲು ಇರುವರಪ್ಪ.
ಓಲು ಓಲು
ಏನನ್ ಬಗತುಲೆ ಎಂಕಲ್ಲ ಗುಜ್ಜದ ಮರ ಮಸ್ತ್ ಜನ ಪನ್ಪೆ ನಿಗಲ ಗುಜ್ಜದ ಮರ ಏನು ವೀಡಿಯೋ ಮಲ್ಪನಗ ತೋಜಿ ದಿಪ್ಪು ಮಸ್ತ್ ಗುಜ್ಜುಂಡು ಮಸ್ತ್ ಗುಜ್ಜ ಉಂಡು ಒಂದು ಗುಜ್ಜ ಒಂದು ಪುದರ್ಗ್ ಮಾತ್ರ ಬರ್ಸ ಬರೋಡು ದುಂಬು ತಿಂಡ ಮಾತ್ರ ಒಂದು ಗುಜ್ಜ ಆಯ್ಟಿಡ್ದು ಬೊಕ್ಕ ಒಂದು ಗುಜ್ಜ ದೆಲ್ಲ ಟೇಸ್ಟ್ ಇಪ್ಪುಜಿ ಗುಜ್ಜ ತಿಂಡ್ರೆ ಎಡ್ಡೆ ಅಪ್ಪುಜಿ ಅಂದ್ರೆ ಗುಜ್ಜ ಉಪ್ಪು ನಂದು ಸುಮಾರ ಅಂಡ್ ಎಡ್ಡೆ ಇಪ್ಪುಜಿ.
ಓಲು
ಇತ್ತೇನೆ ಅವು ಹಾಲ ಒಂದು ಬೈದಿನ ಬೇಗಡು ಪರಂದಂಡ ಮಾತ್ರ ಎಡ್ಡೆ ಇಪ್ಪುನು. ಏನಮ್ಮ?
ನಮ್ಮಲ್ಲ ತಿಂತ
ಹಾಂ ಅಂಚ ಎಂಕುಲು ಮರಣ ಒಂಜಿ ರಡ್ಡು ಗುಜ್ಜ ಕೊಯ್ಯ ಎಡ್ಡೆ ಇತ್ತು ನನ್ನದ ಎಡ್ಡೆ ಇಪ್ಪುನು ಪನ್ರೆ ಅವಲೆಲ್ಲ ಹತ್ತುಂಡು ಬುಲೆದ್ ನಾಂಡ ಇತ್ತೇನೆ ಎಂಕಲೆಗ್ ಕೊಯ್ತಲ್ಲಿ ಬುಲೆದಿಜಿ ಲತ್ತು ಪೂರ ಅವು ಬುಲೆನಾಗ ಹಾಲಾಪುಂಡು. ಐಕ್ ಏನು ಪನ್ಪಿನಿ ಗೊತ್ತುಂಡೆ ಶೇ ಪುದರ್ಲಾರ್ ಪೂಜೆ ಹಿಂಗೆ ಗೊತ್ತುಂಡು ಪನ್ರೆ ಇತ್ತೆ ಪಕ್ಕ ಬರೊಂದಿಜ್ಜಿ.
ಗುಜ್ಜೆ ಜಾಸ್ತಿ.
ಇಂಚ ಇತ್ತಿನಕ್ಕೆ ಬನ್ನಲ್ಲಿಗೆ ಪತ್ತುನ್ ಪನ್ಪೆರ್. ಅವುಲ ಇಡ್ತುರಿ ಮಂಜೊಲ ಆಪುಂಡು ಪಚ್ಚಿರು ಒಂಥರ ಅಂಚ ಆಪಿನ ಉಂದುಲ.
ಬಜ್ಜಿಕಾಯಿ ತಿಂತಾರೆ.
ಏನಮ್ಮ?
ಬಜ್ಜಿಕಾಯಿ.
ಪೆಜೆಕಾಯಿ. ಹಾಂ, ಪೆಜೆಕಾಯಿ ತೂತೇನ್ ತಿಂತೆಲ್ಲ ಪರ್ಂದು.
ನಾನು ಅಲ್ಲಿ ಅವು ಮತ್ತೆ ಬೇರೆ ಬಜ್ಜಿಕಾಯಿ.
ಹಾಂ, ಪರ್ಂದ್ ಮಸ್ತ್ ಶೋಕ್ ಇಪ್ಪುಂಡು. ಹಾಂ ಹಾಂ, ನಿಗುಲ್ ಪೆಜಕಾಯಿ ತೂತಾರೆ ರಿದ್ದು ಕೇನ್ನು ಪೆಜಕಾಯಿ ತೂತಾರೆ ಕೇನ್ಲೆ ಅಗಲ್ಡನ್. ಹಾಂ, ಪೆಜಕಾಯಿ ತೂತೆರ್ಗೆ ಅಗುಲ್ ಪೂರ ತೂತು ಜೆರಡ ನಮ್ಮ ಶಾರ್ಟ್ ವಿಡಿಯೋ ಪಾಡ್ದ ಪೆಜಕಾಯಿ ದಾವೆನ್ ತೂಲೆ ಎರೆ ಗೊತ್ತಿಜ್ಜಿ ಅಗುಲು. ವೈಲ್ಡ್ ಜಾಕ್ ಫ್ರೂಟ್ ಅಂದ್ ಐಕ್ ಪನ್ಪಿನದ. ಹ್ಞೂ
ವೈಲ್ಡ್.
ಹೆಬ್ಬಲಸು. ಗೈಸ್, ಇತ್ತೆ ಬರ್ಸ ಬರ್ಪಿನ ಚಾನ್ಸಸ್ ಉಂಡು. ಅದ ಮುಟ್ಟ ನಮ್ಮ ಚೂರು ವಿಡಿಯೋ ಮಲ್ತ.
ಟೆಂಟ್ ಅಲ್ಪ ಟೆಂಟ್ ಅಲ್ಪವೇ.
ಹಾ, ಇತ್ತೆ ಎಂಕುಲು ಬೊಕ್ಕ ನನ ಟೆಂಟ್ ಇಡ್ಬೋದು ಕುಲ್ಲುವ. ನಮಕ್ ಇಲ್ಲುಂಡತೆ ಇತ್ ಮಲ್ಲ ಕುಡ್ ಟೆಂಟ್ ದಾಯಿ.
ಟೆಂಟ್
ಅವು ಟೆಂಟ್ ನಮ್ಮನ ಇಲ್ಲಿತ್ತೆ ಟೆಂಟ್ ಆತುಂಡು ರಿದ್ದುನ.
ನೀ ಎತ್ತು ಟೆಂಟು.
ಆ ಅವು ಟೆಂಟ್ ಟೆಂಟ್ ಇಲ್ಲತ್ತು. ಹಾ,
ನಾನು
ಪೊಯ್ ಟೆಂಟ್ ಇಡ್ಕುಲ್ಗ ನಮ್ಮನ ಉಗ್ಗೆಲ್ ಪೊಯ್ ಟೆಂಟ್ ಇಡ್ಕುಲ್ಗ.
ಇತ್ತ ಟೆಂಟ್ ಕುಲ್ವಾ ಟೆಂಟ್ ತೋತು ತೆತ್ತ ಪಾಯ್ತ ಬಲೆ.
ಹಾ ಹಾ ಪೊಯ್.
ಇತ್ತ ಟೆಂಟ್ ಶೋ ಮಲ್ಪೈತೆ.
ಆ ಟೆಂಟ್ ಶೋ ಮಲ್ಪ.
ಬಟ್
ಆ ಟೆಂಟ್.
ಇತ್ತ ಟೆಂಟ್ ಇಚ್ಚತ್ತಿಲು ಅಕಡೆ ತೂಯಿದಾರ ತೋಜದಿತ್ತಿಜಿ.
ಹಾ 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 ಎಂಚ ಉಂಡು ತುಲೆ.
ಇತ್ತ ಚಟ್ಟಲೆ. ಇದು ತೂತು ತೂತು ಯಾಪಲ ಮಲ್ಪತ್ತೆ ಅಂಚ ಇಡೀ ತೂಯರ.
ಹಾಂ ಹಾಂ ತುಯರ್ಗೆ ಬಸ್ ಸರ್ಪಿನ ಟೈಮ್ ಉಂಡು ನಮ್ಮ ಪೋಯಿ ಟೆಂಟ್ ದೊಲೈ.
ಬಸ್ ಟೈಮ್ ಮಾಡು.
ಯಾನ್ ಚಪ್ಪಲಿ ಪಡಿ ಯಾನ್ ಚೂರು ಬೆಂದುರು ತೂಪಾಡ್ದೈತ ತೂದು ಬರ್ಪೆ ಅರ್ಲು ನಂದು ಮೀಯೊಡತೆ ಬೊಕ ಬರ್ಸ ಬನ್ನಾಗ ಮೀಯೊಡತೆ ಚಳಿ ಆಪುಣ ತೆಂಕ್.
ಚಪ್ಪಲ್ ಬೂಲ್ದಿಲ್ಲ. ನಮ್ಮ ನಮ್ಮ ಚಿಕನ್ ಮಲ್ಪುಡು ಎಲ್ಲ
ಹಾಂ ಪೊಯ್.
ನಾವೆತ್ತೆ ಚಿಕನ್ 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 ತೂವರೆ ಗೋಪ.
ಏ ಚಿಕನ್ ತಂದೂರಿ ಬೆಂದುರುಡು ಪಾಡ್ತೀನ. ಹಾಂ ಹ್ಞೂ
ಹಲೋ ಗಾಯ್ಸ್, ಇನ್ನು ನಮ್ಮ ಚಾನಲ್ ಮಲ್ತೊಂದುಲ್ಲ,
ಹ್ಞೂ ಓ ಚಾನಲಪ್ಪ ಓ. ಹಾಂ
ಯೂಟ್ಯೂಬ್ ಚಾನಲ್ ಮಲ್ಪತ್ತೆ.
ಹ್ಞೂ
ಇತ್ತ ನಮ್ಮದೊಂದು ಟೆಂಟ್ದ ಉಡಾಯಿಲ್ಲ ಬರ್ಸ ಬರ್ಪುಂಡು ಪಾವಲೆ ಮೋಡ ಒಂದುಂಡು ತುಲೆ ಅವಲೆ ನೀವು ಗಾರ್ಡನ್ ಪೂರ ಪನ್ಪರ್ತೆ ಅಂಚನೆ ಒಂದು ನಮ್ಮ ಟೆಂಟ್ ಉಡುಲ್ಲ ಚೂರು ಬರ್ಸ ಬರ್ಪುಡು ಬರ್ಸ ಬತ್ತಡ ಸೀದಲ್ಲ ಪೋಪೆ
ಹ್ಞೂ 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 ಹ್ಞೂ
ಬೊಕ್ಕ ಇಚ್ಚ ನಮ್ಮ ಟೆಂಟ್ ಐತೆ icecream ಪೂರ ಕಸ್ಟಮರ್ ಕಾಲ್ ಮಾಡ್ತಾರೆ ಪೋಪೆ ಚೂರು ಅದ ಊಟ ವೇರ್ ಮಲ್ಪೇರ್.
ಹ್ಞೂ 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 ಹಾಂ ಎಂಕಲ್ನ icecream ಸ್ಟಾಲ್ ಉಂಡತೆ ಐಟ್ icecream ಮಲ್ಪರ ಪೋಯರೆ ಮ್ಯಾಮ್. ಅದ ಮುಟ್ಟ ಯಾನ್ ನೆಟೆ ಕುದೋನ್ವೆ.
ಹಲೋ
ಎಂಚಾಂಡ ಜೋಕ್ಲೆನ ಒಂಜಿ ಮಂಗಟ ಆವಡತೆ. ಅಂಚ ಮಂಗಟ ಒಂದು ಎಂಕಲ್ಲ icecream ದ ಅಂಗಡಿನ್ ಸ್ಟಾರ್ಟ್ ಮಲ್ಪ.
ಇತ್ತ ಬರ್ಸ ಬರೋದುಂಡು ಓಡಾಡಕ್ಕೆ.
ಬರ್ಸ ಮೋಡಾಯಿನ ಬೆರಿಕ್ಕೆ ಬರ್ಸ ಬತ್ತಂತುಲೆ.
ಅಂದು ಎಡ್ಡೆ ಬರ್ಸ ತಿನ್ನದೇ ಈಗ ಬೊಲ್ಲ ಅಂಜಿ ಬೊಲ್ಲ ನೀರು ಹಾಪು ಒಂಜಾತು ಬೊಲ್ಲ ಹಾಪು ದಾದ ಮಾಡ್ತಂತೆ.
ಬೊಲ್ಲಾಡು ಅಂದ ಅಂದ ನೀ ಪೊರ್ಚು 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 ಬಲೆ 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 ಶೀತ ಆಪುಂಡು.
ಮುಲ್ಪ.
ಹಾಂ ಹಾಂ ಅವೇ ಹಾಂ ಸ್ವಿಮ್ಮಿಂಗ್ ಪೂಲ್ ಆಪುಂಡು. ಬಲೆ ಉಲಾಯ್ ಬಲೆ. ಬೊಕ ಉಂದು Hridvi ಬೊಕ್ಕ ಎನ್ನ icecream Parlour. ನಿಕುಲ್ಲ ಬಲ್ಲೆ ಇಡೆಗ್. ಅಲ್ಲೇ Hridvi ನ icecream ಆವೊಂದುಂಡು. ಯಾನ್ ವಾಯ್ಸ್ ಓವರ್ ದಾಯೆ ಕೊರ್ಪಿನ ಗೊತ್ತು ನೆಟ್ ಎಂಕುಲು ಮಸ್ತ್ ಪಾತೆರ ನಿಕಲೆಗ್ ಅವು ಕೆಲವು ವಿಷಯ ಪನೊಡ ಬೊಡ್ಚಂದೆ ಎಂಕ್ ಗೊತ್ತಾವೊಂದಿಜ್ಜಿ. ಐಕೋಸ್ಕರ ಯಾನ್ ವಾಯ್ಸ್ ದೆತ್ತ್ ಬೊಕ್ಕ ಯಾನ್ ವಾಯ್ಸ್ ಓವರ್ ಕೊರೊಂದುಲ್ಲೆ. ಇಂಚ ಕೋನ್ icecream ಗೆ ಗಡ್ಬಡ್ಗೆ ಅಂಚ ಕೆಲವು ಟೈಪ್ದ icecream ಇತ್ತುಂಡು. ಎನನ್ ಕುಲ್ಲರೆ ಬುಡ್ಚೊಲು, ಬಲೆ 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 ಗೊಬ್ಬುಗಂದ್. ಯಾನ್ ಅಲ್ನೊಟ್ಟು ಗೊಬ್ಬು ಎಂಕ್ ದಾಲ ಜೋಕುಲ್ನೊಟ್ಟು ಗೊಬ್ಬರೆ ಬೇಜಾರಿಜ್ಜಿ. ಬೊಕ್ಕ ಇರುವೆರ್ ಒಟ್ಟಾದ್ ಅಲ್ಲೇ ಫೋನ್ ಮಲ್ಪೊಡುಗೆ ಯಾನ್ ಎಂಕ್ ಪೂರ ಚಸ್ಮದ ಬಾಕ್ಸ್ ಕೊರ್ದು ಫೋನ್ ಮಲ್ಪುಲೆ ಫೋನ್ ಮಲ್ಪುಲೆ ಇಂದ್. ಅಂಚ ಎಂಕುಲು ಒಟ್ಟಾದ್ ಒಂತೆ ಒಂಜಿ ಅರ್ಧ ಗಂಟೆನೇ ಅವು ಗೊಬ್ಬಿ ಒಂತೆ ಅಲೆಗ್ಲ ಖುಷಿ ಆಪುಂಡು. ಬೊಕ್ಕ ಎಂಕ್ಲ ಟೈಮ್ ಪಾಸ್ ಆಪುಂಡು. ಎಂಕ್ ನಮಕ್ ಒಂಜಿ ವೀಡಿಯೋಲ ಆಪುಂಡು ಅತೆ. ನಿಕುಲು ಎನ್ನರ್ ಅವು ಆತೆ ಅತ್ತ್ ವೀಡಿಯೋಲ ಆಪುಂಡು ಅಂದ್. ಅಂಚ ಒಂತೆ ಎಂಕಲ್ನ ಟೈಮ್ ಪಾಸ್ ಆಪುಂಡು. ಅಂಚ Hridviಗ್ ನನ ಸ್ಕೂಲ್ ಸ್ಟಾರ್ಟ್ ಆಪುಂಡು. ಅದ ಮುಟ್ಟ ಒಂತೆ ದಿನ ಎಂಕುಲು ಒಂಜಿ ಎಂಜಾಯ್ ಮಲ್ಪುಗ ಪಂದ್. ಅಂಚ ಒಂದು ವಿಡಿಯೋ ನಿಕಲೆಗ್ ಇಷ್ಟ ಆದಿಪ್ಪುಂದೇನು. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ ಪಂದ್ ಇಂತ ವಿಡಿಯೋ ನಿಡೆಗ್ ಎಂಡ್ ಮಲ್ಪೆ. Okay, bye.